ಹಾಯ್ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇನ್ನು ನಮ್ಮವ್ವ ಬಂದಿದ್ದರು ನಮ್ಮನ್ನೆಲ್ಲ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ತುಂಬ ದಿನಗಳಾದಮೇಲೆ, ಸುಮಾರು 6 ತಿಂಗಳಾಗಿತ್ತು ಅನಿಸುತ್ತೆ. ಸೊ ಏನಾದರೂ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಆವಾಗ ನಂಗೆ ಸಡನ್ನಾಗಿ ನೆನಪಾಗಿದ್ದು ಅಂದರೆ chicken. ಇವಾಗ chicken ಹಾಗೇ ಈಸಿಯಾಗಿ ಕೂಡ ಆಗುತ್ತೆ. ಹಾಗಾಗಿ ನಾನು ಇಲ್ಲಿ chicken ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಯಾವುದೇ ರೀತಿಯಾದಂತಹ ರೆಡಿಮೇಡ್ ಮಸಾಲಗಳನ್ನ ಯೂಸ್ ಮಾಡದೆ, ಯಾವುದೇ ರೀತಿಯಾದಂಥ ಪೌಡ್ರುಗಳನ್ನ ಯೂಸ್ ಮಾಡದೆ ನಾನಿಲ್ಲಿ chicken ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಇನ್ನು ನಾನಿಲ್ಲಿ ನ್ಯಾಚುರಲಾಗಿ ಇನ್ನು ಹಳ್ಳಿನಲ್ಲಿ ಯಾವ ರೀತಿಯಾಗಿ ಮಾಡ್ತಾರೆ ಆ ರೀತಿಯಾದಂತಹ chicken ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಅಲ್ಲಿ 2 ಸಲ ಆಡಿಸ್ಕೋಬೇಕಾಗುತ್ತೆ. ಒಂದು ಗ್ರೀನ್ ಮಸಾಲ, ಹಾಗೆಯೇ ಇನ್ನೊಂದು ಕಾಯಿ ಕಡಲೆ, ಹಾಗೆಯೇ ಖಾರದ ಪುಡಿನ ಹಾಕಿ 2 ಮಸಾಲಾನ ಮಾಡ್ಕೋಬೇಕಾಗತ್ತೆ. ಆದರೆ ನಾನಿಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಮಸಾಲಾನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಪುದೀನ, ಹಾಗೆಯೇ ಚಕ್ಕೆ, ಲವಂಗ, ಮೆಣಸು, ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಒಂದು 2ರಿಂದ 3 ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ನಂತರ ಅದಕ್ಕೇ ಸ್ವಲ್ಪ ಕಾಯಿ ಮತ್ತು ಕಡಲೆ ಎರಡನ್ನೂ ಹಾಕಿ ನೀಟಾಗಿ ಫೈನ್ ಪೇಸ್ಟಾಗಿ ಮಾಡ್ಕೊತಾ ಇದ್ದೀನಿ. ಇನ್ನು ಸ್ವಲ್ಪ ಗ್ರೈಂಡ್ ಆದಮೇಲೆ ಅದಕ್ಕೆ ನಾನಿಲ್ಲಿ ಖಾರದ ಪುಡಿ, ಏನಂತೀವಿ ಮಟನ್ ಸಾಂಬಾರು ಪುಡಿ ಏನಿದೆ ಅದನ್ನು ಹಾಕಿ ಮತ್ತು ಫೈನ್ ಪೇಸ್ಟಾಗಿ ಮಾಡಿಕೊಂಡ್ರೆ ನಮಗಿಲ್ಲಿ ಮಸಾಲ ನ್ಯಾಚುರಲಾಗಿ ಯಾವುದೇ ರೀತಿಯಾದಂತಹ ಪೌಡರ್ ಏನು ಯೂಸ್ ಮಾಡದೆ ನಮಗೆ ಮಸಾಲ ರೆಡಿಯಾಗಿಬಿಡುತ್ತೆ. ನೋಡ್ಬೋದು ನೀವು, ಈ ರೀತಿಯಾಗಿ ಮಸಾಲ ರೆಡಿಯಾಗಿದೆ. ಇನ್ನು ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ನಾವೇನು ಆಡಿಸಿಟ್ಕೊಂಡಿರ್ತೀವಿ ಅದು ಮಸಾಲಾನ ಸ್ವಲ್ಪದ ಪ್ರಮಾಣದಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ, ಇನ್ನು ಚಿಕನ್ನ ತೊಳೆದಿಟ್ಕೊಂಡಿರೋಂತಹ ಚಿಕನ್ನ ಹಾಕಿ ಒಂದು 75% ಚೆನ್ನಾಗಿ ಬೇಯಬೇಕದು. ಅದಷ್ಟನ್ನು ಚೆನ್ನಾಗಿ ಸಾಲ್ಟ್ ಹಾಕಿ ಬೇಯಿಸಿದ್ಮೇಲೆ ಅದಾದಮೇಲೆ ಏನು ಉಳ್ಕೊಂಡಿರುತ್ತಲ್ಲ ಆ ಮಸಾಲಾನ ಹಾಕ್ಬಿಟ್ಟು ಸಾಂಬಾರು ನಮಗೆ ಎಷ್ಟು ಬೇಕು ಮತ್ತು ಯಾವ ತಿಕ್ನೆಸ್ಸಿಗೆ ಬೇಕು ಆ ತಿಕ್ನೆಸ್ಗೆ ನಾವಿಲ್ಲಿ ಸಾಂಬಾರನ್ನ ಮಾಡ್ಕೊಂಬಿಟ್ರೆ ಸಾಂಬಾರು ರೆಡಿ ಆಗಿಬಿಟ್ಟಿರುತ್ತೆ. ಇನ್ನು ಅದಕ್ಕೆ ನಾವು ಬೇಕಾದ್ರೆ ಮುದ್ದೆ, ಅನ್ನ, ಚಪಾತಿ, ರೊಟ್ಟಿ ಏನು ಬೇಕಾದ್ರೂ ಹಾಕ್ಕೊಂಡು ತಿನ್ಬೋದು. ನ್ಯಾಚುರಲಾಗಿ ಈ ರೀತಿಯಾಗಿ ಬೇಗನೆ ತುಂಬ ಫಾಸ್ಟಾಗಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬ ಬೇಗನೆ ನಾವಿಲ್ಲಿ chicken ಮಸಾಲಾನ ರೆಡಿ ಮಾಡ್ಕೊಬಿಡ್ತೀವಿ. ಇನ್ನು ಅವ್ವ ಕೂಡ ಬಂದಿತ್ತು. ಅವ್ವನೇ ಸಾಕಷ್ಟು ಎಲ್ಲದಕ್ಕೂ ಹೆಲ್ಪ್ ಮಾಡ್ತಾಯಿತ್ತು. ನಾನು ಜಸ್ಟ್ ಅದನ್ನು ಪ್ರಿಪೇರ್ ಮಾಡಿದೆ ಅಷ್ಟೇ. ಕಾಯಿ ತುರ್ಕೊಡೋದಾಗಿರ್ಬೋದು, ಈರುಳ್ಳಿ, ಟೊಮೊಟೊ ಎಲ್ಲನೂ ಅವ್ವನೇ ಕಟ್ ಮಾಡಿಕೊಡ್ತಾಯಿದ್ರು. ಹಾಗಾಗಿ ಇನ್ನೂ ಲೇಟ್ ಕೂಡ ಆಗಿಬಿಟ್ಟಿತ್ತು ಊಟಕ್ಕೆ ಅಂತ ಹೇಳ್ಬಿಟ್ಟು ಪಟ ಪಟ ಅಂತ ಮಾಡಿ ಇನ್ನೆಲ್ಲರೂ ಕುತ್ಕೊಂಡು ಊಟ ಮಾಡಿದ್ದಾಯಿತು. ಅದರಲ್ಲೂ ನಮ್ಮವ್ವ ಬಂದರೆ ಕುತ್ಕೊಳ್ಳೋಂತಹ ಮಾತೇ ಇಲ್ಲ. ಆಲ್ಮೋಸ್ಟ್ ಆ ಕೆಲಸ ಈ ಕೆಲಸ, ಪಾತ್ರೆ ತೊಳೆಯೋದು, ಮನೆಗೆಲ್ಲ ಕ್ಲೀನ್ ಮಾಡೋದಂತೂ ಮಾಡ್ತಾನೆ ಇರುತ್ತೆ. ಹಾಗೆಯೇ ನನಗೆ ಕೆಲವು ಇವಾಗ ನನಗೆ ಕೆಲವು ಮಾಡ್ಕೊಳ್ಳೋ ಅಂಥ ಕೆಲಸಗಳಿದ್ದರೆ ಅದನ್ನೇನು ಮಾಡುತ್ತೆ ಅಂದರೆ ಅವ್ವನೇ ಕೇಳಿಕೊಂಡು ಈಗ ಅಕ್ಕಿ ಸೋಸೋದಾಗಿರ್ಬೋದು ಅದೆಲ್ಲನೂ ನೀಟಾಗಿ ಅಕ್ಕಿ ಎಲ್ಲ ಕ್ಲೀನ್ ಮಾಡಿಕೊಡುತ್ತೆ. ಆ ರೀತಿಯಾಗಿ ನನಗೆ ತುಂಬ ಸಪೋರ್ಟಾಗಿ ನನಗೆ ಯಾವಾಗ್ಲೂ ಅಷ್ಟೇ ಬಂದಾಗೆಲ್ಲನೂ ಆದಷ್ಟು ಹೆಲ್ಪ್ನ ಮಾಡಿಕೊಟ್ಬಿಟ್ಟು ಹೋಗುತ್ತೆ.
ಇನ್ನು ನನ್ನ ಮಗಳು ತಿಂತಾಳೆ ಅಂತ ಅಂದ್ಕೊಳ್ಳೋದೆಲ್ಲ ನಿಜವಾಗ್ಲೂ ಸುಳ್ಳು. ಅವಳಿಗೊಂದು ಸ್ವಲ್ಪ ಎಲ್ಲ ಕಲಸೆಲ್ಲ ಕೊಟ್ಟರು ಅವಳು ತಿನ್ನಲ್ಲ. ಇನ್ನು ಅವ್ರ ಅಪ್ಪನ ಹತ್ರ ಕೂತಿದ್ಲು, ಇನ್ನು ಅವ್ರ ಅವ್ವನ ಹತ್ರ ಬಂದು ಕೂತ್ಕೊಂಡ್ಲು. ಇನ್ನು ಅಲ್ಲೂ ಕೂಡ ತಿಂತಾ ಇರಲಿಲ್ಲ. ಇನ್ನೂ ಒಂದು ಸ್ವಲ್ಪ ಹೊತ್ತು ಆದಮೇಲೆ ನಮ್ಮ ಅವ್ವನೇನೆ ಪಾಪ ಅವಳಿಗೆ ತಿನ್ನಿಸ್ತು. ಯಾಕಂದರೆ ಅವಳು ಸ್ವಲ್ಪ ಊಟದಲ್ಲಿ ಹಾಗೇನೆ ಊಟ ತಿನ್ನಲ್ಲ, ಹಾಗಾಗಿ ಅವಳಿಗೆ ನಮ್ಮ ಅವ್ವನೇ ತಿನ್ನಿಸ್ತು. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಹಾಗೆ ಸುಮ್ಮನೆ ಮಲಗಿದ್ಲಷ್ಟೇ. ನಿಜವಾಗ್ಲೂ ಏನು ನಿದ್ದೆ ಬಂದು ಅವಳೇನು ಮಲಗಿರಲಿಲ್ಲ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತೆಲ್ಲ ಕೂತು ಎಲ್ಲ ರೆಸ್ಟ್ ಮಾಡಿ ಆದಮೇಲೆ ಎಲ್ಲ ಮಾತಾಡಿಕೊಂಡು ಕುತ್ಕೊಂಡಿದ್ದು. ಅದಾದಮೇಲೆ ಸ್ವಲ್ಪ ಒಂದು 4 ಗಂಟೆ 5 ಗಂಟೆ ಹಂಗೆ ಇನ್ನು ನಾನು ನಮ್ಮವ್ವ ಇಬ್ಬರೂ ಒಂದು ಸ್ವಲ್ಪ ಕಾಫಿ ಜಾಸ್ತಿ ಕುಡಿತೀವಿ. ಹಾಗಾಗಿ ನಾನು ನಮ್ಮವ್ವ ಹಾಗೆಯೇ ನಮ್ಮ ಮನೆಯವರೆಲ್ಲರೂ ಸೇರಿ ಕಾಫಿ ಕುಡ್ದಿದ್ದಾಯಿತು. ಇದಿಷ್ಟು ಆಗಿತ್ತು ಇವತ್ತಿನ ಒಂದು ವಿಡಿಯೋ. I think ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಹಾಗೆ.